ಹುಬ್ಬಳ್ಳಿಯ ಪ್ರತಿಷ್ಠಿತ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯನ್ನ ಅಮಾನುಷವಾಗಿ ಹತ್ಯೆಗೈದ ಫಯಾಜ್ನನ್ನ ಗಲ್ಲಿಗೇರಿಸಬೇಕು ಅಂತ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಅಣ್ಣಿಗೇರಿಯ ಸರ್ವ ಸಂಘಟನೆಗಳು ಒಟ್ಟುಗೂಡಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಯನ್ನ ದಾರುಣವಾಗಿ ಹತ್ಯೆ ಮಾಡಿದ ಆರೋಪಿಗೆ ತಕ್ಕ ಶಿಕ್ಷೆ ನೀಡಲು ಆಗ್ರಹಿಸಿ ಅಣ್ಣಿಗೇರಿಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಭರತೇಶ್ ಜೈನರ ಮಾತನಾಡಿ, ಹತ್ಯೆಗೈದ ಪಾಪಿ ಫಯಾಜ್ನನ್ನ ತಕ್ಷಣವೇ ಗಲ್ಲಿಗೇರಿಸಬೇಕು ಅಂದ್ರು. ಇನ್ನು ಕಾಂಗ್ರೆಸ್ ಸರ್ಕಾರ ಹೇಳಿದ ಹಲವು ಹೇಳಿಕೆಯನ್ನ ಖಂಡಿಸಿ ಸರ್ಕಾರದ ವಿರುದ್ಧ ಈ ಸಂದರ್ಭದಲ್ಲಿ ಕಿಡಿಕಾರಿದ್ರು. Kiran Kumar Pujar, NKS TV4, Annigeri.
ಈಗ ಯಾರ ಏನೋ ಒಂದು ನನಗೊಂದು ವೈಯಕ್ತಿಕ ವಿಚಾರ ಐತಿ, ಆ ವೈಯಕ್ತಿಕ ವಿಚಾರ ನಿಮಗಿಂತ ಕೇಳಿದ್ವಿ ಅಂತ ತಿಳ್ಕೊಂಡು ನೀವು ಕೊಡಲ್ಲ, ನಿಮ್ ಚುಚ್ಚಾಕಿ ಬಿಡ್ದು ನಾವು. ಈ ಹಕ್ಕು ನಮಗೈತೆ. ನನ್ನ ವೈಯಕ್ತಿಕ ಆಸೆಯನ್ನು ಈಡೇರಿಸ್ಲಿಕ್ಕೆ ಚೂರಿ ಹಾಕುವ ಹಕ್ಕು ಏನಾದ್ರೂ ಈ ದೇಶದಾಗ ಸಂವಿಧಾನ ಕೊಟ್ಟೈತನೋ? ನಮ್ಮ ಮೂಲ ಪ್ರಶ್ನೆ ಇದು. ನನ್ನ ವೈಯಕ್ತಿಕ ಆಸೆಯನ್ನು ಈಡೇರಿಸ್ಲಿಕ್ಕೆ ಚೂರಿ ಹಾಕಕ್ಕೆ ಏನಾದ್ರು ಸಂವಿಧಾನ ಹಕ್ಕು ಕೊಟ್ಟೈತೋ ಹೆಂಗೋ? ಇದನ್ನ ಸರ್ಕಾರ ವಿಚಾರ ಮಾಡಬೇಕು. ಇದನ್ನ ಸರ್ಕಾರ ವಿಚಾರ ಮಾಡಿ ನಿರ್ಣಯ ಕೊಡಬೇಕು. ಇವತ್ತು ಏನಾಗಿದೆ ಅಂತಂದ್ರ ಕೊಲೆ ಆಗೈತಿ. ಕೊಲೆ ಆಗಿ ಅವ್ರು ದುಃಖದಾಗದಾರ. ಅದನ್ನ ಒಂದ್ಕ ಬಿಟ್ಟಿಲ್ಲ ನೀವು. ಮತ್ತ ಅವ್ರ ಮನಿ ಮರ್ಯಾದೆ ತೆಗೆದ ಸಂಬಂಧ ಏನೇನ್ ಅದಾವು ಏನೇನ್ ಅದಾವೆಲ್ಲ ತೆಗಿಯಕತ್ತೀರಿ. ಇವತ್ತು ನಾನೊಂದು ಫೋಟೋ ಹೊಡಿತೀನಿ, ನನ್ನೊಂದು ಫೋಟೋ ಕೊಡ್ತೀನಿ, ಏನ್ ಬೇಕಾದನ್ನ ಮಾಡುವಂತ ಟೆಕ್ನಾಲಜಿ ಐತಿ ಇವತ್ತು. ಬೇಕಾದ್ ಮಾಡೋ ಟೆಕ್ನಾಲಜಿ ಐತಿ ಇದ್ರಾಗ ಇವತ್ತ. ಮತ್ ನೀವೇ ಹಾಕಿದನ್ನ ಕೊಲೆ ಆದ ಕೂಡ ಅದನ್ನ ಯಾಕ ಇದ್ರಾಗ ಬೀಳಕ್ ಹಚ್ಚಿರಿ, ಟೆಲಿವಿಷನ್ ಬಿಡ್ಸಕ್ ಹಚ್ಚಿರಿ? ಅದನ್ನ ನಿಯಂತ್ರಣ ಮಾಡಬೇಕು.
ಆ ಹುಡುಗಿಯನ್ನ ಪ್ರೀತಿ ಮಾಡೋದು, ಅದರ ಜೊತೆಗೆ ಅವರನ್ನ ಮೋಸ ಮಾಡಬೇಕು, ಒಂದು ಕೊಲೆ ಮಾಡಬೇಕು ಅನ್ನುವಂಥ ವಿಚಾರಧಾರೆಗಳನ್ನ ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಲವ್ ಜಿಹಾದ ಕೂಡ ಆಗ್ತಾ ಇದೆ. ಹಿಂದಿನ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಡಿಜೆ ಹಳ್ಳಿ ಮತ್ತು ಕೆಜೆ ಹಳ್ಳಿ ಕೂಡ ಇದೇ ಪ್ರಕರಣವನ್ನ ಕಾಂಗ್ರೆಸ್ಸಿನ ಒಬ್ಬ MLA ಮನೆ ಮೇಲೆ ಒಂದು ಬೆಂಕಿ ಹಚ್ಚುವ ಕಾರ್ಯಕ್ರಮ ನಡೀತಾ ಬಂತು. ಇವತ್ತು 21ನೇ ಶತಮಾನದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಇದ್ರೂ ಕೂಡ, ಇವತ್ತು ಕಾನೂನು ಇಷ್ಟು ಮುಂದುವರಿದ್ರು ಕೂಡ, ಬರ್ಬರವಾಗಿ ಹತ್ಯೆಯನ್ನು ಮಾಡಿದ್ರು ಕೂಡ ಕಾನೂನನ್ನು ವಿಚಾರಣೆ ಕೊಡ್ತಾರಲ್ಲ, ಇದು ಬಹಳ ಖಂಡನೀಯ ವಿಷಯ. ಇವತ್ತು ಮಾನವರನ್ನ ಇಡೀ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ 9 ಬಾರಿ 11 ಬಾರಿ ಚುಚ್ಚನ ಅನ್ನುವಂಥದ್ದು ಮನೆ ಮಾತಾದ್ರೂ ಕೂಡ ಕಾನೂನನ್ನ ತಕ್ಷಣಕ್ಕೆ ಅವನ ನ್ಯಾಯಾಧೀಶರನ್ನ ಸ್ಪೆಷಲ್ ಟೇಬಲ್ ಬೆಂಚ್ ಮಾಡಿಕೊಂಡು ಅವನ್ನ ಮರಣದಂಡನೆಗೆ ತಕ್ಷಣಕ್ಕೆ ಕೊಟ್ರೆ ಇಂಥ ಘಟನೆಗಳು ಕೂಡ ಯಾರೂ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥದನ್ನ ಇವತ್ತು ನೇಹನ್ಗೆ ಹುಬ್ಬಳ್ಳಿಯಲ್ಲಿ ಆಗಿದೆ, ನಾಳೆ ಅಣ್ಣಿಗೇರಿಯಲ್ಲಿ ಆಗೋದಿಲ್ಲ ಅನ್ನುವಂಥದ್ದನ್ನ ನಾವು ಕಲ್ಪನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಹಳ ದುರಂತದ ಸಂಗತಿ. ಒಬ್ಬ ಕಾಂಗ್ರೆಸ್ಸಿನ ಮೇಯರು ಒಬ್ಬ ನನ್ನ ಮಗಳಿಗೆ ಇಂಥದನ್ನ ಆಕಸ್ಮಿಕ ಘಟನೆ ಅಂತ ಹೇಳ್ತಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಅನ್ನುವಂಥದನ್ನ ಒಬ್ಬ ತನ್ನ ಪಕ್ಷದ ಮುಖಂಡ ಹೇಳ್ತಾ ಇದ್ದಾನಲ್ಲ, ಬಹಳ ದುರಂತದ ಸಂಗತಿ. ಇವತ್ತು ಅನೇಕ ಘಟನೆಗಳನ್ನು ನೋಡ್ತಾ ಇದೀವಿ. ತನ್ನ ತಾಯಿ ಮುಂದೆ ಅರ್ಬರ ಕಲೆ ಆಗಿದನ್ನ ಹೇಳ್ತಾ ಇದ್ರು ಕೂಡ ಅವ್ರ ತಾಯಿ ಸ್ಟೇಟ್ಮೆಂಟ್ ಕೊಡ್ತಾಳ. ಇವತ್ತು ಅವನಿಗೆ ನ್ಯಾಯಾಧೀಶರ ಒಂದು ತೀರ್ಮಾನದ ಜೊತೆಗೆ ಏನು ಶಿಕ್ಷೆ ಕೊಟ್ಟರು ನಾನು ಅದಕ್ಕೆ ಸ್ಪಂದನೆಯನ್ನು ಮಾಡ್ತೀವಿ ಅಂತ. ಇವತ್ತೆಲ್ಲ ಮೊಸಳೆ ಕಣ್ಣೀರನ್ನ ಇಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಅವನ್ನ ಪೊಲೀಸ್ ಇಲಾಖೆಗೆ ಸ್ಪೆಷಲ್ ಆಗಿ ಎನ್ಕೌಂಟರ್ ಮಾಡಲಿ. ರಾಜ್ಯ ಸರ್ಕಾರಕ್ಕೆ ಎಲ್ಲ ಸಾರ್ವಜನಿಕರಿಂದ ಧನ್ಯವಾದಗಳು ಕೂಡ ಅನೇಕ ರೀತಿಯೊಳಗೆ ಹೇಳ್ತಾರೆ. ಇವತ್ತು ಘಟನೆ ನೋಡಿದ ಕೂಡಲೇ ಎಲ್ಲ.